ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇಲ್ಲಿ ನೀವು ಊಟದ ತಾಟ್ ನೋಡ್ತಿರ್ಬೋದು. ಇಲ್ಲೇನದ ನಾನಿಲ್ಲೇ ಬದ್ನಿಕಾಯ್ದು ಎಣ್ಗಾಯಿ ಪಲ್ಯ ತೋರಿಸ್ಲಿಕತ್ತೀನಿ. ಮತ್ತು ಯಾವುದೋ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯಾವುದೂ ಹಾಕ್ಲಾರ್ದಂಗೆ ಅಗ್ದಿ ಈಸಿಯಾಗಿ ಕುಕ್ಕರ್ನೊಳಗೆ ಹೆಂಗೆ ಮಾಡ್ಕೊಳ್ಳೋದು ಎಂಬುದನ್ನು ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣಂತ.
ಇಲ್ಲೇ ಒಂದು ಜಾರ್ ತೊಗೊಂಡಿನಿ. ಇದಕ್ಕೇನದ ನಾನು ಅರ್ಧ ಹೋಳಿನಷ್ಟು ಹಸಿ ಕೊಬ್ಬರಿ ಹಾಕೊಳಕತ್ತೀನಿ. ಮೂರೇನದ ಹಸಿ ಮೆಣಸಿನ್ಕಾಯಿ ಹಾಕೊಳಕತ್ತೀನಿ. ಇಷ್ಟು ಕೊತ್ತಂಬರಿ ಹಾಕೊಳಕತ್ತೀನಿ. ಅಂದ್ರೆ ಫ್ರೆಶ್ ಅದ ಮತ್ತು ತೊಳ್ಕೊಂಡು ಇಟ್ಕೊಂಡಿನಿ. ಇಷ್ಟು ಕೊತ್ತಂಬರಿ ಹಾಕೋಣ. ಇದು ನೋಡ್ರಿ, ಒಂದು ಚಮಚದಷ್ಟು ನಾನಿಲ್ಲೇ ಗುರೆಳ್ಳು ಹಾಕ್ಲಿಕತ್ತೀನಿ, ಹುರಿದಿದ್ದು ಗುರೆಳ್ಳು. ನೀವು ಗುರೆಳ್ಳು ಪುಡಿ ಇತ್ತಂದ್ರೆ ಅದನ್ನು ಹಾಕೋಬೋದು. ಇದಕ್ಕೆ ಹಾಕ್ಲಿಕತ್ತೀನಿ ಈಗ. ಇದೇನದ ನೀರು ಹಾಕ್ಲಾರ್ದಂಗೆ ತರಿ ತರಿಯಾಗಿ ರುಬ್ಕೊಂಡಿದಿಷ್ಟನ್ನು. ಈಗ ನೋಡ್ರಿ, ಹಿಂಗೆ ತರಿ ತರಿಯಾಗಿ ನಾನು ರುಬ್ಕೊಂಬಂದೀನಿ. ಈಗ ಇದನ್ನ ಒಂದು ಬೌಲ್ಗೆ ಹಾಕೋಣ. ಇಲ್ಲೇ ಒಂದು ಬುಟ್ಟಿ ಇದನ್ನ ಹಾಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಿಕತ್ತೀನಿ. ಒಂದು ಚಮಚದಷ್ಟು ಹುರಿದ ಶೇಂಗಾ ಪುಡಿ ಹಾಕ್ಲಿಕತ್ತೀನಿ. ಗುರೋಳ್ ಪುಡಿ ಅಂತೂ ನಾನು ಆಗಲೇ ಹಾಕೀನಿ, ನಿಮ್ಗೆ ತೋರಿಸೀನಿ. ಒಂದು ಅರ್ಧ ಚಮಚದಷ್ಟು ಹುಳಿ ಪುಡಿ ಹಾಕ್ಲಿಕತ್ತೀನಿ. ಅಂದ್ರೆ ಮನ್ಯಾಗ ಮಾಡಿದ್ದೆ ಮಸಾಲೆ ಪುಡಿ ಅದ ಇದು. ಇದಕ್ಕೆ ನೋಡ್ರಿ, ಒಂದು ಚಮಚ ಅಥವಾ 2 ಚಮಚದಷ್ಟು, ಅಂದ್ರೆ ಭಾಳ ಅಳಕ್ ಮಾಡ್ಕೋಬಾರ್ದು, ತುಂಬಲಿಕ್ಕೆ ಬರೋಷ್ಟು 1.5 ಚಮಚದಷ್ಟು ನಾನಿದೆ ಮೊಸರು ಹಾಕ್ಲಿಕತ್ತೀನಿ. ಇಲ್ಲಿ ನೋಡ್ರಿ, ಅಷ್ಟು ಏನಾದ್ರು ಚಲೋ ಹೊತ್ನಾಗ ಈಗ ಕಲ್ಸ್ಕೋಬೇಕಾಗ್ತದೆ. ಅಷ್ಟು ಹಿಂಗೆ ಕಲ್ಸ್ಕೊಂಡೇನಿ ಇದನ್ನು. ಈಗ ಬದ್ನಿಕಾಯಿ ಒಳಗೆ ತುಂಬ್ಕೋಣ.
ಇಲ್ಲಿ ನೋಡ್ರಿ, 1/4 ಕೆ ಜಿಯಷ್ಟು ನಾನು ಬದ್ನಿಕಾಯಿ ತೊಗೊಂಡೀನಿ. ಇವನ್ನೇನ ಸ್ವಚ್ಛ ತೊಳ್ಕೊಂಡಿನೊಮ್ಮೆ. ಮತ್ತೇನದ ಸೀಳಿ ಅಂದರೆ 4 ಭಾಗ ಮಾಡ್ಕೊಂಡು ತುಂಬಲಿಕ್ಕೆ ಬರೋ ಹಂಗೆ, ಮತ್ತು ತುಂಬಿದ್ರೆ ಚಲೋ ಅನಿಸ್ತದೆ. ತುಂಬ ಸಮೇತ ಏನದ ಮತ್ತು ಉಪ್ಪು ನೀರೊಳಗೆ ಹಾಕಿ ಇಟ್ಟೇನಿ ಇದನ್ನು.
ಇಲ್ಲೇ ಬದ್ನಿಕಾಯಿನ ಹೆಚ್ಚಿಟ್ಕೊಂಡಿನಿ. ಅದ್ರಾಗ ಏನದ ಹಿಂಗೆ ತುಂಬ್ಕೋಣ. ಅಷ್ಟು ಏನದ ಹಿಂಗೆ ತುಂಬ್ಕೋಣ. ಹಿಂಗೆ ಬದ್ನಿಕಾಯಿ ಅಷ್ಟು ತುಂಬ್ಕೊಂಡು ನಾನು ಈಗ ಏನದ ಒಗ್ಗರಣೆ ಹಾಕೋಣ. ಇಲ್ಲೇ ಗ್ಯಾಸ್ ಹೊತ್ತಿಸಿ ನಾ ಕುಕ್ಕರ್ ಇಟ್ಕೊಂಡು ಇದಕ್ಕೇನದ ಎಣ್ಣೆ ಹಾಕ್ಲಿಕತ್ತೀನಿ. 2ರಿಂದ 3 ಚಮಚ ಹಾಕ್ಲಿಕತ್ತೀನಿ. ಸ್ವಲ್ಪ ಜಾಸ್ತಿ ಇದ್ರೆ ರುಚಿ ಆಗ್ತದೆ ಇದು ಎಣ್ಗಾಯಿ ಪಲ್ಯ. ಸಾಸಿವೆ ಹಾಕೋಣ.
ಜೀರಿಗೆ, ಹಿಂಗೆ ಹಾಕೊಳಕತ್ತೀನಿ. ಅರಿಶಿನ ಪುಡಿ ಹಾಕೋಣ. ಇದು ಕರಿಬೇವು ಹಾಕೊಳಕತ್ತೀನಿ. ಈಗ ನೋಡ್ರಿ, ಇದೇನದ ಬದ್ನೆಕಾಯಿನ ಇದ್ರೊಳಗೆ ಹಾಕೋಣ. ಇದೇನದ ದೊಡ್ಡ ಉರಿ ಒಳಗನ ಒಂದು ಸಿಟಿ ಮಾಡ್ಕೊಂಡ್ರೆ ಕರೆಕ್ಟ್ ಆಗ್ತದೆ, ಭಾಳ ಬೇಯಬಾರ್ದು. ಅಂದ್ರೆ ನಿಮ್ಗೆ ಜಲ್ದಿ ಏನದ ಪಲ್ಯ ರೆಡಿ ಆಗ್ತದೆ. ಇದು ಉಳಿದ ಗ್ರೇವಿನ ಏನದ ಹಾಕೊಳಕತ್ತೀನಿ ಇದಕ್ಕೆ. ಇದನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಜಾರ್ ತೊಳೆದದ್ದು ನೀರು ಹಾಕ್ಲಿಕತ್ತೀನಿ. ನೀರು ಭಾಳ ಹಾಕೋಬಾರ್ದು, ಸ್ವಲ್ಪ ನೀರು ಹಾಕೋಬೇಕಾಗ್ತದೆ. ಇದು ನೋಡ್ರಿ ಕುದಿಲಿಕತ್ತದ. ಮುಚ್ಚಳ ಮುಚ್ಚಿ ಹೈ ಫ್ಲೇಮ್ ಇಟ್ಟಂದ್ರೆ ದೊಡ್ಡ ಉರಿ ಇಟ್ಟು ಒಂದು ಸಿಟಿನ ಆರಿಸ್ಬೇಕಾಗ್ತದೆ. ಇಲ್ಲಿದ್ರೆ ಭಾಳ ಮೆತ್ತಗೆ ಆಗ್ಬಿಡ್ತದೆ ಬದ್ನೆಕಾಯಿ. ಈಗ ಏನದ ಆಫ್, ಇದನ್ನು ಒಂದು ಸಿಟಿ ಆಗಲಿಕ್ಕೆ ಬಿಡೋಣಂತ. ಈಗ ನೋಡ್ರಿ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ ನಾನು. ಒಂದು ಸಿಟಿ ಆಗಿದೆ. ಈಗ ನೋಡ್ರಿ ತಣ್ಣಗಾಗ್ಯದ ಕುಕ್ಕರೆಲ್ಲ. ನೋಡ್ರಿ ಎಷ್ಟು ಚಲೋ ಬೆಂದಾವೆಲ್ಲ. ಕರೆಕ್ಟ್ ಬೆಂದಾವ ನೋಡ್ರಿ. ಭಾಳ ಇದು ಸೀಟಿ ಮಾಡ್ಕೊಂಡ್ರೆ ಆಮೇಲೆ ಭಾಳ ನೀರು ಹಾಕಿದ್ರೆ ಏನಾಗ್ತದೆ, ಭಾಳ ಬೇಯ್ತಾವ, ಅವಾಗ ಚಲೋ ಅನ್ಸಂಗಿಲ್ಲ. ಇದು ಅಗದಿ ಬರೋಬ್ಬರಿ ಅದು ನೋಡ್ರಿ ಎಣ್ಗಾಯಿ. ಮತ್ತು ಗ್ರೇವಿ ಏನ ನಿಮ್ಗೆ ಇನ್ನೊಂದು ಚೂರು ಬೇಕಾದ್ರೆ ಕೊಬ್ಬರಿನೂ ಜಾಸ್ತಿ ಹಾಕ್ಕೊಂಡು ಗ್ರೇವಿ ಮಾಡ್ಕೊಂಡ್ರೆ ಇದಾಗ್ತದೆ. ಬರೀ ನೀರು ಹಾಕಿದ್ರೆ ಚಲೋ ಅನ್ಸಂಗಿಲ್ಲ, ಕೊಬ್ಬರಿನೂ ಜಾಸ್ತಿ ಹಾಕ್ಕೊಂಡ್ರಿ ಮತ್ತು ಸ್ವಲ್ಪ ಉಳ್ದ ಸಾಮಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನೀರು ಹಾಕ್ಕೊಂಡ್ರೆ ಕರೆಕ್ಟ್ ಆಗ್ತದೆ ನೋಡ್ರಿ. ನೋಡಿದ್ರಲ್ಲ ಎಣ್ಗಾಯಿ ಪಲ್ಯ ಮಾಡೋದು ಬೆಳ್ಳುಳ್ಳಿ ಈರುಳ್ಳಿ ಇಲ್ಲಾರ್ದ ಅಗದಿ ರುಚಿ ಆಗ್ತದೆ ಇದು. ಮತ್ತು ಇನ್ನಿಂದ ಚಪಾತಿ ಭಕ್ರಿ ಅನ್ನಕ್ಕೆ ಎಲ್ಲದಕ್ಕೂ ಚಲೋ ಆಗ್ತದೆ. ಅನ್ನಕ್ಕಂತೂ ಈ ಗ್ರೇವಿ ಹಾಕೊಂಡು ಊಟ ಮಾಡಿದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ ನೋಡ್ರಿ. ನಿಮ್ಮ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.